ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಭೂಮಿಗೆ ಬಂದುಬಿಟ್ಟು ಮನೆ ಬಿಟ್ಟು ಅವ್ರ ಫ್ರೆಂಡ್ ಮನೆಗೆ ಬಂದಿರ್ತಾಳೆ. ಅಲ್ಲಿ ಅಣ್ಣ ಮತ್ತು ಅತ್ತಿಗೆ ಕೂಡ ಇಬ್ಬರು ಕೂಡ ಇರ್ತಾರೆ. ಏನು ಭೂಮಿ, ನೀ ಹೇಳ್ದೆ ಕೇಳ್ದೇ ಬಂದುಬಿಟ್ಟಿಯಾ, ಒಳ್ಳೆ ಕೆಲಸನೇ ಮಾಡಿದೆ ಬಿಡು ಅಂತ ಹೇಳ್ತಾ ಇರ್ತಾಳೆ ಅವ್ರ ಅಣ್ಣನ ಹೆಂಡತಿ. ಹಾಗಾಗಿ ಅವರಿಬ್ರಿಗೂ ಗೊತ್ತಿರುತ್ತೆ ಇವಳು ಇಲ್ಲಿಗೆ ಬಂದಿದ್ದಾಳೆ ಅಂತ. ಪೊಲೀಸ್ ಕೂಡ ಅವರಿಗೆ ತಿಳ್ಕೊಂಬಿಟ್ಟು ಹಾಗೆ ಅಲ್ಲಿಗೆ ಅಜಿತ್ ಅವ್ರು ಕೂಡ ಬರ್ತಾರೆ. ನೋಡು, ನೀ ಅಜಿತ್ ಅವ್ರು ಬಂದರೂ ಕೂಡ ಹೋಗಬಾರ್ದು ಅಂತೇಳಿ ಅವಳನ್ನ ತಪ್ಕೊಂಡು ಹೇಳ್ತಾ ಇರ್ತಾಳೆ. ಯಾಕೆ ಈ ಥರ ಹೇಳ್ತಾ ಇದ್ದೀರಾ ನೀವು, ನಾನು ಕರ್ಕೊಂಡು ಹೋಗೇ ಹೋಗ್ತೀನಿ ಭೂಮಿನ ಅಂತ ಅಜಿತ್ ಅವರು ಹೇಳ್ತಾರೆ. ಇಲ್ಲ ನೀ ಅವ್ರ ಫ್ರೆಂಡ್ ಹೇಳ್ತಾಳೆ ಆವಾಗ, ಅವ್ರ ಜೊತೆಯಲ್ಲೇ ಹೋದರೆ ನಿನ್ನ ಲೈಫು ಸರಿ ಹೋಗುತ್ತೆ ಅಂದ್ಕೊಂಡಿದ್ಯಾ ನೀನು, ಈಗ ಇವಾಗ ಮಾಡಿರೋದೇ ಕರೆಕ್ಟು ಅಂತೇಳ್ಬಿಟ್ಟು ಮನೇಲೆ ಕೂಡಿಸ್ಕೊಂಡಿರ್ತಾಳೆ. ಅವಾಗ ಅಜಿತ್ ಬಂದ್ಬಿಟ್ಟು, ಏ ಏನು ಹೇಳ್ತಾ ಇದ್ದೀರಾ, ನನ್ನ ಜೊತೇಲಿ ಇರಬೇಕು ಅಂದರೆ ಅವಳ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಆಗುತ್ತೆ ಅಂತ ಹೇಳ್ತಾನೆ ಅಜಿತ್. ಇಲ್ಲ, ನಾ ಅವಳನ್ನ ಕರ್ಕೊಂಡು ಹೋಗೇ ಹೋಗ್ತೀನಿ ಅಂತ ಅಜಿತ್ ಅವರು ಬರ್ತಾರೆ. ನೋಡಿ, ನೀವು ಕರ್ಕೊಂಡು ಹೋಗ್ಬೇಕಂದ್ರೆ ನಿಮಗೆ ಒಂದು ಮಾತು ಹೇಳ್ತೀನಿ ನಾನು ಅಂತೇಳ್ಬಿಟ್ಟು ಅವಳ ಫ್ರೆಂಡ್ ಹೇಳ್ತಾ ಇರ್ತಾಳೆ. ಇವಳನ್ನ ಅವ್ರ ಮರ್ಯಾದೆ ಎಲ್ಲ ಕೂಡ ಕಳ್ ಕಳೆದಿದ್ದಾಳೆ, ಅಲ್ಲಿ ಅವಳಿಗೆ ಮರ್ಯಾದೆ ಮತ್ತೆ ಸಿಗಬೇಕು, ಆ ಥರ ನೀವು ಮಾಡಿದ್ಮೇಲೆ ನೀನು ಕರ್ಕೊಂಡು ಹೋಗ್ಬೋದು ಭೂಮಿನ ಅಂತ ಅಜಿತ್ ಅವ್ರಿಗೆ ಅವ್ರ ಫ್ರೆಂಡ್ ಹೇಳ್ತಾ ಇರ್ತಾಳೆ. ಹಾಗಾಗಿ ಅಜಿತ್ ಅವ್ರು ಕೂಡ ಸರಿ ಆಯಿತು, ನೀವು ಹೇಳ್ದಾಗೆ ಮಾಡ್ತೀನಿ ಅಂತೇಳ್ಬಿಟ್ಟು ಭೂಮಿನ ಅವ್ರ ಮನೆಯಲ್ಲೇ ಬಿಟ್ಬಿಟ್ಟು ಹೊರ್ಟೋಗ್ತಾನೆ. ಇದನ್ನು ಯಾರು ಯಾವಾಗ ಏನಾಯಿತು ಅಂತ ಎಲ್ಲನೂ ಕಂಡು ಹಿಡ್ಕೊಂಡೆ ಇಲ್ಲಿಗೆ ಬರ್ತೀನಿ ಅಂತ ಹೇಳ್ತಾ ಇರ್ತಾನೆ. ನಿಮಗೆ ಬೇರೆ ವಿಡಿಯೋಸ್ ಏನಾದರೂ ಬೇಕಾಗಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you for.